ನೋದು ಮಾತು ಡಾ عارف عارف ಕೋಯ್ಸ್ عارف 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 ಕೋಯ್ ಫಕ عارف عارف ಹೇಳಿ ಡೈಲಿಕ್ ಕೊಡು ಆ ಗುರು ಮಂತ್ರ ಗಾಳಿ ಮಂತ್ರ ಶಿವನ ಮಂತ್ರ ಶಿವಸಿದ್ರ ಮಂತ್ರ ಅನ್ನುಸ್ತು ಅನ್ನುサル ಮಾಡೋದಕ್ಕೆ ಮತ್ತೊಂದು ಬೀಜಮಣೆ ಸಿಕ್ಕತ್ತರೆ ಸರ್ ಇದೆ ಬೀಜ

ಆ ಕೃಷ್ಣಾಂ ಅಂಪಿ ಇರ್ಪಾ ಕೇಶಮು ಗುಡಿಯೇಸಿ ಪಂಪಾಪತಿ ನೀಲಿಯಗೆತಿ ಸ್ವಾಮಿ ವಿಶ್ವಾರ링ಗ ಜೀವನ ಬೆಳಕಾಗಲಪ್ಪ ಇದೆ ಚಮತ್ಕಾರ ಅರಾ ಕಕ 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 ಮಕ್ಕೆ ಕೊಡು ತನ್ನ ಕ್ಯಾಬ್ರು ಈ ಮಕ್ಕೆ ಬಿಟ್ರೆ ಬೆಳತತಿ ಇದು ಧಾರ್ಮಿಕ ಅಭಿಮಾನ ತನ ಗುರುನಾಥನ ಅನುಬಂಧದಿಂದ ಶಿವನ ಕೋಸ್ಥದಿಂದ ಹಕ್ಕರ್ ಅಲ್ಲಾಡ್ ಸ್ಥಳಿತ್ತು ಓಂ ಚಿಪಿ ನಮ್ಮ ಸಾರ್ಗಳಿಗೊಂದು ನಮಸ್ಕಾರ ನಮ್ಮ ಮೇಡಮ್ ಅವರಿಗೊಂದು ನಮಸ್ಕಾರ ಅವ್ರ ಅಕ್ಕ ತಂಗಿಯರಿಗೊಂದು ನಮಸ್ಕಾರ ನಮ್ಮ ಪತ್ರಕರ್ತ ಸಾಹೇಬ್ರಿಗೊಂದು ನಮಸ್ಕಾರ ಅವರು ಗುರು ಹಿರಿಯರಿಗೊಂದು ನಮಸ್ಕಾರ ಕೂಡ ಮತ್ತೆ ತಲೆ ಮಾಡ್ತಾರ ಮಾಡ್ತೀನಿ ಸರ ಮತ್ತೆ ಒಂದು ಚಮತ್ಕಾರದಿಂದ ನಮ್ಮ ಗುರು ಹಿರಿಯರಿಗೆ ಒಂದ್ ನಮಸ್ಕಾರ ಸ್ವಾಮಿ ಪಂಪಾಪತಿ ಸ್ವಾಮಿ ಬಂದಕ್ಕೆ ಒಂದು ನಮಸ್ಕಾರ ಅವರ ಕೀರ್ತಿ ವಾರ್ತೆಗೆ ಅವ್ರ ಧ್ವನಿ ಕೊಟ್ಟು ಪಟ್ಟು ನಾಗಲಿಂಗಮ್ಮ ನಾಗಲಿಂಗಮ್ಮ ಹೌದಾಯಿ ಇದ್ದಾಯ್ ಕಪ್ಪೆ ಸಾರದ್ದು

¿Qué ¿Qué? Tira? <laughs> no, <muchas> tío. <coughs> ah. <laughs> no.